Hi all, good morning. ಹೇಗಿದ್ದೀರಾ ಎಲ್ಲರೂ? Welcome to my channel. ನೀವೆಲ್ಲರೂ ಹುಷಾರಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೇನೆ. ಈ ಒಂದು ವಿಡಿಯೋ ಏನಿದೆ, ಇದು ಕಂಪ್ಲೀಟಾಗಿ ನಾನು ಲಂಚ್ ಬಾಕ್ಸಸ್ ಬಗ್ಗೆ ಮಾಡಿರುವಂಥ ವಿಡಿಯೋ. ನನ್ನ ಲಂಚ್ ಬಾಕ್ಸಸ್ ನಾನೇನು ಸೇಲ್ ಮಾಡ್ತಾ ಇದ್ದೇನೆ ನೋಡಿ, ಅದರಲ್ಲಿ ಯಾವುದೆಲ್ಲ ವೆರೈಟೀಸ್ ಇದೆ, ಯಾವುದು ಯಾವ ಏಜ್ ಗ್ರೂಪಿನ ಮಕ್ಕಳಿಗೆ ಸೂಟ್ ಆಗ್ತದೆ, ಯಾವುದರಲ್ಲಿ ಎಷ್ಟೆಲ್ಲ ಫುಡ್ಡಿದು ಕೆಪಾಸಿಟಿ ಇದೆ ಮತ್ತು ಇದನ್ನು ಹೇಗೆ ಯೂಸ್ ಮಾಡೋದು, ಯಾಕೆ ಯೂಸ್ ಮಾಡಬೇಕು, ಹಾಗೂ ಬೇರೆ ಲಂಚ್ ಬಾಕ್ಸಸ್ಸಿಗೆ ಕಂಪೇರ್ ಮಾಡಿದರೆ ನಾನು ಸೇಲ್ ಮಾಡ್ತಿರುವಂತಹ ಈ ಲಂಚ್ ಬಾಕ್ಸಸ್ ಯಾಕೆ ಡಿಫ್ರೆಂಟ್ ಅನ್ನೋದು, ಇಷ್ಟು ವಿಷಯವನ್ನು ನಾನು ಕಂಪ್ಲೀಟಾಗಿ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡಿದ್ದೇನೆ. ಇದನ್ನು ನೋಡಿದ ನಂತರ ಬೇಕಾದರೆ ನೀವು ಪರ್ಚೇಸ್ ಮಾಡಬೇಕಾ ಮಾಡಬಾರ್ದಾ ಅಂತ ನೀವೇ ಡಿಸೈಡ್ ಮಾಡ್ಕೊಳ್ಳಿ. ಈ ಲಂಚ್ ಬಾಕ್ಸಸನ್ನು ನಾನು ಹಾಗೆಯೇ ಜಸ್ಟ್ ಹೀಗೆ ಪಿಕ್ ಮಾಡಿ ತಂದು ಸೇಲ್ ಮಾಡ್ತಾ ಇಲ್ಲ. ಇದರ ಬಗ್ಗೆ ತುಂಬ ರಿಸರ್ಚ್ ಮಾಡಿ ಬೆಸ್ಟ್ ಕ್ವಾಲಿಟಿ ಎಲ್ಲಿದೆ ಅಂತ ಹೇಳಿ ನೋಡಿ, ಬೆಸ್ಟ್ ಕ್ವಾಲಿಟಿ ಅದು ಕೂಡ ಅಫೋರ್ಡೆಬಲ್ ಪ್ರೈಸಲ್ಲಿ ಎಲ್ರಿಗೂ ಅವೈಲೇಬಲ್ ಆಗಬೇಕಂತ ಹೇಳಿದರೆ ಅದಕ್ಕೆ ತುಂಬಾ ಕೆಲಸ ಇದೆ ಅದರ ಹಿಂದೆ ಹುಡುಕ್ಲಿಕ್ಕೆ ಮತ್ತು ಸ್ಯಾಂಪಲನ್ನು ತರಿಸಿ ಅದರ ಕ್ವಾಲಿಟಿ ನೋಡಲಿಕ್ಕೆಲ್ಲ ತುಂಬ ಒಂದು ಹಾರ್ಡ್ ವರ್ಕ್ ಇದೆ ಇದರಲ್ಲಿ ಕೂಡ. ಆದರೆ ನಿಮಗೆ ನೋಡುವಾಗ ಗೊತ್ತಾಗೋದಿಲ್ಲ ಅಷ್ಟೇ, ಸಿಂಪಲಾಗಿ ಏನೋ ಒಂದು ಸೇಲ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಅನ್ನಿಸ್ಬೋದು. ಬಟ್ ಇದರ ಹಿಂದೆ ತುಂಬ ರಿಸರ್ಚ್ ಕೂಡ ಇದೆ. ಇದೇ ರೀತಿಯ ಸಿಮಿಲರ್ ಲಂಚ್ ಬಾಕ್ಸಸ್ ನಿಮಗೆ ಆನ್ಲೈನಲ್ಲಿ ಕೂಡ ಸಿಗ್ತದೆ, ಫ್ಲಿಪ್ಕಾರ್ಟ್, ಅಮೆಝಾನ್ ಇದರಲ್ಲಿ ಎಲ್ಲ ಸಿಗ್ತದೆ, ಹಾಗೂ ಆಫ್ಲೈನಲ್ಲಿ ಕೂಡ ಎಲ್ಲಿಯಾದರೂ ಸಿಗ್ಬೋದು. ಬಟ್ ಕ್ವಾಲಿಟಿ ಹಾಗೂ ಇದರ ಒಂದು ಯುನೀಕ್ನೆಸ್ಸನ್ನು ನಾನು ನೆಕ್ಸ್ಟ್ ಎಕ್ಸ್ಪ್ಲೈನ್ ಮಾಡ್ತೇನೆ. ಆಲ್ಮೋಸ್ಟ್ ಎಲ್ಲ ಹೀಗೆ ಮಾಲ್ಗಳಲ್ಲಿ ಆನ್ಲೈನಲ್ಲಿ ಸಿಗುವಂಥದ್ದು ಚೈನಾ ಪ್ರಾಡಕ್ಟ್ಸ್, ಚೈನಾದಿಂದ ಇಂಪೋರ್ಟ್ ಮಾಡಿ ಸೇಲ್ ಮಾಡುವಂಥದ್ದು. ಬಟ್ ಇದೇನಿದೆ, ಈ ಎಲ್ಲ ಬಾಕ್ಸಸ್ ಕೂಡ ಇಂಡಿಯಾದಲ್ಲೇ ಪ್ರೊಡ್ಯೂಸ್ ಆಗಿರುವಂಥದ್ದು, ಇಂಡಿಯಾದಲ್ಲೇ ಮ್ಯಾನುಫ್ಯಾಕ್ಚರ್ ಮಾಡಿರುವಂಥದ್ದು. ಹಾಗಾಗಿ ಇದೆಲ್ಲದೂ ಕೂಡ ಮೇಡ್ ಇನ್ ಇಂಡಿಯಾ ಆಯಿತಾ. ಯಾವುದೆಲ್ಲ ವೆರೈಟಿ ಇದೆ ಅಂತ ಹೇಳಿದರೆ 3 ವೆರೈಟಿ ಇದೆ. ಅದರಲ್ಲಿ ಫಸ್ಟ್ ವೆರೈಟಿ ನಾನು ಇದನ್ನು ತೋರಿಸ್ತಾ ಇದ್ದೇನೆ, ನೋಡ್ಬೋದು ನೀವು ಎಷ್ಟು ದೊಡ್ಡದಿದೆ ಅಂತ ಹೇಳಿದರೆ ನನ್ನ ಈ ಫೋರ್ ಆರ್ಮ್ ಏನಿದೆ ನೋಡಿ, ಅದು ಫುಲ್ ಎಲ್ಬೋ ತನಕ ಕವರ್ ಆಗ್ತದೆ, ಅಷ್ಟು ದೊಡ್ಡದಿದೆ ಟಿಫಿನ್ ಬಾಕ್ಸಸ್. ಇದನ್ನು ನಿಮಗೆ 10thವರೆಗಿನ ಮಕ್ಕಳಿಗೆ ಕೂಡ ಕೊಡ್ಬೋದು ಆಯಿತಾ. ಇದರಲ್ಲಿ ಬೇಕಾದಷ್ಟು ಅನ್ನವನ್ನು ಹಿಡ್ಕೊಳ್ಳುವಂಥ ಕೆಪಾಸಿಟಿ ಇದೆ, ಹಾಗೂ ಸ್ಟರ್ಡಿ ಆಗಿದೆ, ಗಟ್ಟಿ ಇದೆ, ಲೀಕ್ ಪ್ರೂಫ್ ಕೂಡ. ಇದೆಲ್ಲದೂ ನಾನು ಕರೆಕ್ಟಾಗಿ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೇನೆ. ಇದರಲ್ಲಿ 2 ಕಲರ್ಸ್ ಇದೆ, ಒಂದು ಲೈಟ್ ಪಿಂಕ್, ಇನ್ನೊಂದು ಬ್ಲೂ ಶೇಡ್. ಇದು ನಿಮಗೆ ಆಲ್ಮೋಸ್ಟ್ 1000 ml ತನಕ ಇದರದ್ದು ಕೆಪಾಸಿಟಿ ಇದೆ. ಈ ರೀತಿಯ ಕ್ಲಿಪ್ಸ್ ರೀತಿಯಲ್ಲಿರುವಂಥದ್ದು ಸೈಡಲ್ಲಿ. ಮತ್ತು ಈ ಒಂದು ಲಿಡ್ ಏನಿದೆ ನೋಡಿ, ಇದು ತುಂಬ ಗಟ್ಟಿಯಾಗಿದ್ದು, ಇದೆಲ್ಲದೂ ಕೂಡ BPA free ಪ್ಲಾಸ್ಟಿಕ್ಕಿಂದ ಮಾಡಿರುವಂಥದ್ದು, ಅಂದರೆ ಫುಡ್ ಗ್ರೇಡ್ ಪ್ಲಾಸ್ಟಿಕ್ ಇರ್ತದೆ ಅಲ್ವಾ ಅದು. ಇಲ್ಲಿ ಒಂದು ರಬ್ಬರ್ ಕಾರ್ಕ್ ರೀತಿಯಲ್ಲಿ ಕೊಟ್ಟಿದ್ದಾರೆ. ಇದು ಯಾಕೆ ಇರೋದಂತ ಹೇಳಿದರೆ, ಸ್ಟೀಮ್ ಏನಿರ್ತದೆ, ನಾವು ಬಿಸಿ ಬಿಸಿ ಅನ್ನ ಹಾಕಿದಾಗ ಅದರ ಸ್ಟೀಮ್ ಎಸ್ಕೇಪ್ ಆಗಬೇಕಲ್ಲ, ಅದಕ್ಕೋಸ್ಕರ. ಹಾಗೂ ಸೈಡಲ್ಲಿ ಈ ರೀತಿಯ ಒಂದು ಸಿಲಿಕಾನ್ ಇದು ರಬ್ಬರ್ ಟೈಪಲ್ಲಿ ಕೂಡ ಇದೆ. ಇದು ಯಾಕೆ ಇರೋದಂತ ಹೇಳಿದರೆ ಫುಡ್ ಲೀಕ್ ಆಗದೇ ಇರಲಿಕ್ಕೆ ಅಂತ ಹೇಳಿ ಆ ರೀತಿಯಲ್ಲಿ ಡಿಸೈನ್ ಮಾಡಿರುವಂಥದ್ದು. ನೆಕ್ಸ್ಟ್ ಇದರಲ್ಲಿ ಒಂದು ಈ ರೀತಿಯ ಒಂದು ಡಬ್ಬ ಕೊಟ್ಟಿರ್ತಾರೆ. ಡಬ್ಬ ಅಂತ ಹೇಳಿದರೆ ಇದನ್ನು ಕೋಪಿನ ರೀತಿಯಲ್ಲಿ ಹೇಳ್ಬೋದು. ನಮ್ಮ ಸ್ಟೀಲ್ ಕೋಪು ಬರ್ತದಲ್ಲ, ಅದಕ್ಕೆ ಒಂದು ಮುಚ್ಚಳ ಇದ್ದ ಹಾಗೆಯೇ ಇದರಲ್ಲಿ ನಮಗೆ ಲಿಕ್ವಿಡ್ ಐಟಮ್ಸ್ ಏನು ಬೇಕಾದರೂ ಹಾಕ್ಕೊಳ್ಬೋದು. ಅಂದರೆ ಸಾರಾಗಿರ್ಬೋದು ಅಥವಾ ಕರ್ಡ್ ನೀವೇನಾದರೂ ಕೊಡ್ತಾ ಇದ್ದೀರಾ ಮಕ್ಕಳಿಗೆ, ಕರ್ಡ್ ಜೊತೆಗೆ ಸ್ವಲ್ಪ ಬೆಲ್ಲ ಎಲ್ಲ ಹಾಕಿ ಅಥವಾ ಫ್ರೂಟ್ಸನ್ನೆಲ್ಲ ಹಾಕಿ ಯೋಗಟ್ ಎಲ್ಲ ಹಾಕಿ ಕೊಡ್ತಾ ಇದ್ರೆ ಆದರೆ ಆ ರೀತಿ ಕೂಡ ಯೂಸ್ ಮಾಡ್ಬೋದು. ಇದಕ್ಕೆ ಕೂಡ ಅದೇ ರೀತಿಯ ಒಂದು ಸಿಲಿಕಾನ್ ಇದು ಸೈಡಿಗೆ ಈ ಒಂದು ರಬ್ಬರ್ ಟೈಪಲ್ಲಿ ಇದೆ ಅಲ್ಲ, ಇದು ಲೀಕೇಜನ್ನು ಪ್ರಿವೆಂಟ್ ಮಾಡ್ತದೆ ಆಯಿತಾ. ಯಾವುದೇ ಲಿಕ್ವಿಡ್ಸ್ ಇದರಲ್ಲಿ ಹಾಕಿದರೆ ಅದರಿಂದ ಹೊರಗೆ ಬರೋದಿಲ್ಲ. ಈ ರೀತಿಯಲ್ಲಿ ಗಟ್ಟಿಯಾಗಿ ಏರ್ ಟೈಟಾಗಿ ಕವರ್ ಆಗ್ತದೆ. ಅದನ್ನು ಕೂಡ ನಾನು ಪ್ರೂಫ್ ಸಮೇತ ತೋರಿಸ್ತೇನೆ ನಿಮಗೆ. ಈ ಒಂದು ಕೋಪ್ ರೀತಿಯಲ್ಲಿ ಏನಿದೆ ನೋಡಿ, ಸೂಪ್ ಬೌಲ್, ಅದನ್ನು ಸೂಪ್ ಬೌಲ್ ಅಂತ ಹೇಳುವಂಥದ್ದು. ಸೂಪ್ ಬೌಲಲ್ಲಿ ನೀರನ್ನು ಹಾಕಿ ತೋರಿಸ್ತೇನೆ. ISI certified ಆಗಿರುವಂತಹ ಸ್ಟೀಲ್ ಇದು, ಒಳ್ಳೆ ಕ್ವಾಲಿಟಿಯ ಸ್ಟೀಲ್ ಹಾಗೂ ಇಂಡಿಯಾದಲ್ಲೇ ಮ್ಯಾನುಫ್ಯಾಕ್ಚರ್ ಆಗಿರುವಂತಹ ಒಂದು ಒಳ್ಳೆ ಕಂಪನಿಯ ಲಂಚ್ ಬಾಕ್ಸ್ ಆಯಿತಾ. ಇದರೊಟ್ಟಿಗೆ ನಿಮಗೆ ಏನೆಲ್ಲ ಸಿಗ್ತದೆ ಅಂತ ಹೇಳಿದರೆ 2 ಚಾಪ್ಸ್ಟಿಕ್ಸ್ ಈ ರೀತಿ, ಒಂದು ಸ್ಪೂನ್ ಕೂಡ ಸಿಗ್ತದೆ ನೋಡಿ. ಚಾಪ್ಸ್ಟಿಕ್ಸ್ ಈ ರೀತಿಯಲ್ಲಿ ನೂಡಲ್ಸ್ ಅಂಥದ್ದೇನಾದರೂ ತಿಂತಾ ಇದ್ದೀರಾ ಆದರೆ ಮಕ್ಕಳಿಗೆ ಗೊತ್ತಿದೆ ಆದರೆ ತಗೊಂಡು ಹೋಗಲಿಕ್ಕೆ, ಅಂದರೆ ಅವರಿಗೆ ಗೊತ್ತಿರಲೇಬೇಕಂತ ಇಲ್ಲ, ಅವರು ಕಲಿತಾರೆ ನೆಕ್ಸ್ಟ್ ಕೂಡ. ಮಕ್ಕಳು ನೋಡಿ ಕಲಿಯುವಂಥದ್ದು ಜಾಸ್ತಿ ಅಲ್ಲ, ಹಾಗೆ ಅವರಿಗೆ ಸ್ಕಿಲ್ಸ್ ಕೂಡ ಅವ್ರದ್ದು ಇಂಪ್ರೂವ್ ಆಗ್ತದೆ. ಹಾಗೆ ಇಲ್ಲಿ ಒಂದು ಸ್ಟೇನ್ಲೆಸ್ ಸ್ಟೀಲ್ ಇದು ಸ್ಪೂನ್ ಕೂಡ ಇರ್ತದೆ ಇದರಲ್ಲಿ. ಅದನ್ನು ಬೇಕಾದರೆ ಲಿಫ್ಟ್ ಮಾಡಿ ಸೈಡಿಗೆ ಇಟ್ಕೊಂಡು ಊಟ ಮಾಡ್ಬೋದು, ಅಥವಾ ಹೀಗೇ ಊಟ ಮಾಡ್ಬೋದು, ಕೈಯಲ್ಲೇ ಊಟ ಮಾಡುವ ಮಕ್ಕಳಾದರೂ ಕೂಡ. ನೋಡಿ, ಈ ರೀತಿಯಲ್ಲಿ ಇಟ್ಟ ನಂತರ ಇದನ್ನು ಕ್ಲೋಸ್ ಮಾಡಿ ಕೊಟ್ಟರೆ ಇದು ಕರೆಕ್ಟಾಗಿ ಗಟ್ಟಿಯಾಗಿ ಸೀಲ್ ಆಗ್ತದೆ ಎಲ್ಲ ಸೈಡಿಂದ. ಹೀಗೆ ಕ್ಲಿಪ್ಪನ್ನು ಹಾಕಿ ಕೊಟ್ಟರೆ ಆಯ್ತು. ಅದರದ್ದು ತುಂಬ ಈಸಿ ಇದೆ ಆಯಿತಾ, ಏನೂ ಕಷ್ಟ ಇಲ್ಲ. ಚಿಕ್ಕ ಮಕ್ಕಳಿಗೂ ತೊಗೊಂಡು ಹೋಗ್ಬೋದು ಇದನ್ನು, ದೊಡ್ಡ ಮಕ್ಕಳಿಗೂ ತಗೊಂಡು ಹೋಗ್ಬೋದು. ನಾನು ಫಸ್ಟಿಗೆ ಇದನ್ನು ತೋರಿಸ್ತಾ ಇರುವಂಥದ್ದು ಅಂತ ಹೇಳಿದರೆ, ಮೊನ್ನೆ ಕದ್ರಿ ಪಾರ್ಕಲ್ಲಿ ಹೆಚ್ಚು ಪೇರೆಂಟ್ಸ್ ಬಂದವರು ಹೇಳ್ತಿದ್ರಂತೆ ಇದನ್ನು ನೋಡಿದ ನಂತರ ಇದರಲ್ಲಿ ಹಾಕಿದರೆ ಅನ್ನ ಸಾಕಾಗೋದಿಲ್ಲ ಅಂತ ಹೇಳಿ. ಅದರದ್ದು ಕೂಡ ನಾನು ಪ್ರೂಫ್ ಸಮೇತ ನಿಮಗೆ ತೋರಿಸ್ತೇನೆ ಎಷ್ಟು ಅನ್ನ ಹಿಡಿತದೆ ಅಂತ ಹೇಳಿ. ಅಷ್ಟನ್ನು ಯಾರು ಮಕ್ಕಳು ಊಟ ಮಾಡಲಿಕ್ಕಿಲ್ಲ. ಇಲ್ಲಿ ನಾನು ಸೂಪ್ ಬೌಲಿಗೆ ನೀರನ್ನು ಹಾಕಿ ಕೊಟ್ಟಿದ್ದೇನೆ. ಆ್ಯಕ್ಚುಲಿ ನೀರನ್ನು ಹಾಕಿ ಯಾರೂ ಟೆಸ್ಟ್ ಮಾಡೋದಿಲ್ಲ, ಯಾಕೆಂತ ಹೇಳಿದರೆ ನೀರು ತುಂಬ ತೆಳುವಾಗಿದ್ದು ಲೀಕ್ ಆಗ್ತದೆ, ಕರಿ ಅಂಥದ್ದೆಲ್ಲ ಹಾಕಿ ಟೆಸ್ಟ್ ಮಾಡಿದರೆ ಹೌದು ಸ್ವಲ್ಪ ತಿಕ್ಕಿರುವಂಥ ಲಿಕ್ವಿಡ್ಸು ಹೊರಗೆ ಬರೋದಿಲ್ಲ ಅಂತ ಹೇಳಿ. ಬಟ್ ಇವಾಗ ನಾನು ನೀರನ್ನು ಹಾಕಿ ಕೊಟ್ಟಿದ್ದೇನೆ, ಪ್ಲೇನ್ ನೀರು. ನೀರು ಕೂಡ ನೋಡಿ ಸ್ವಲ್ಪ ಕೂಡ ಹೊರಗೆ ಬರ್ತಾ ಇಲ್ಲ. ಒಂದೇ ಒಂದು ಡ್ರಾಪ್ ಆಗಿರ್ಬೋದು ಅಥವಾ ಇಲ್ಲಿಂದ ಸೈಡಿಂದ ಲೀಕೇಜ್ ರೀತಿಯಲ್ಲಿ ಕಾಣೋದಾಗಿರ್ಬೋದು, ಏನು ಕೂಡ ಇಲ್ಲ. ಕರೆಕ್ಟಾಗಿ ಅದು ಎಲ್ಲ ಕಡೆ ಮೂವ್ ಮಾಡಿ ನಾನು ತೋರಿಸ್ತಾ ಇದ್ದೇನೆ. ಸ್ವಲ್ಪ ಕೂಡ ಲೀಕೇಜ್ ಇಲ್ಲ ಆಯಿತಾ. ಆದರೆ ಇದರಲ್ಲಿ ಕಂಪಾರ್ಟ್ಮೆಂಟ್ಸಲ್ಲಿ ಈಚೆ ನಿಮಗೆ ಕಂಪಾರ್ಟ್ಮೆಂಟ್ಸ್ ಏನು ಕಾಣ್ತಾ ಇದೆ ನೋಡಿ, ಬೇರೆ ಬೇರೆ ಬಾಕ್ಸ್ ಕಂಪಾರ್ಟ್ಮೆಂಟ್ ಅಂತ ಹೇಳಿದರೆ ಅದಾಯ್ತಾ, ಚಿಕ್ಕ ಚಿಕ್ಕ ಬಾಕ್ಸ್ ಬಾಕ್ಸ್ ರೀತಿಯಲ್ಲಿ ಉಂಟಲ್ಲ ಸೆಕ್ಷನ್ಸ್ ಅದು. ಅದರಲ್ಲಿ ನಿಮಗೆ ಲಿಕ್ವಿಡ್ಸನ್ನು ಹಾಕಿದರೆ ಆಚೆ ಈಚೆ ಮೂವ್ ಆಗಿ ಒಂದಕ್ಕೊಂದು ಸೇರ್ತದೆ. ಅಂದರೆ ಅನ್ನ ಇದ್ದದ್ದು ಸಾರಿಗೆ ಜಂಪ್ ಆಗ್ತದೆ, ಸಾರು ಇದ್ದದ್ದು ಅನ್ನಕ್ಕೆ ಜಂಪ್ ಆಗ್ತದೆ. ಆದರೆ ಸಾರನ್ನು ಈ ಒಂದು ಡಬ್ಬಿಯಲ್ಲಿ ಹಾಕಿ ಇದರಲ್ಲಿ ನೀವು ಡ್ರೈ ಐಟಮ್ ಏನಾದರೂ ಹಾಕ್ತಾ ಇದ್ದೀರಾ ಆದರೆ, ಎಕ್ಸಾಂಪಲ್ ಪಲ್ಯ ಅಂಥದ್ದೆಲ್ಲ ಹಾಕ್ತಾ ಇದ್ದೀರಾ ಆದರೆ ಏನಾಗೋದಿಲ್ಲ ಆಯಿತಾ, ಅದು ಇದ್ದ ಜಾಗದಲ್ಲೇ ಇರ್ತದೆ. ಸೆಮಿ ಲಿಕ್ವಿಡೆಲ್ಲ ಆದರೂ ಕೂಡ ಇದ್ದ ಜಾಗದಲ್ಲಿ ಇರ್ತದೆ, ಬಟ್ ಲಿಕ್ವಿಡ್ಸ್ ಆಚೆ ಈಚೆ ಹೋಗ್ತದೆ. ನಿಮಗೆ ತೋರಿಸ್ಲಿಕ್ಕಂತಾನೆ ನಾನಿಲ್ಲಿ ಅನ್ನವನ್ನು ತಂದಿದ್ದೇನೆ. ಇದು ಆ್ಯಕ್ಚುಲಿ ನೆನ್ನೆದ ಅನ್ನ, ಹಾಗೆ ಯಾರು ಅಂದ್ಕೊಳ್ಬೇಡಿ ಅನ್ನ ವೇಸ್ಟ್ ಮಾಡ್ತಾ ಇದ್ದೇನೆ ಅಂತ ಹೇಳಿ. ನೆನ್ನೆದ ಅನ್ನ ಇದು ಉಳಿದದನ್ನು ತಗೊಂಡು ಬಂದಿದ್ದೇನೆ. ದೊಡ್ಡ ಟಿಫಿನಲ್ಲಿ ನಾರ್ಮಲಿ ಮಕ್ಕಳು ತಗೊಂಡು ಹೋಗ್ತಾರಲ್ಲ, ದೊಡ್ಡ ಮಕ್ಕಳು ಅಂದರೆ 10th PUC ಮಕ್ಕಳೆಲ್ಲ ತಗೊಂಡು ಹೋಗ್ತಾರಲ್ಲ, ಅಷ್ಟು ದೊಡ್ಡ ಟಿಫಿನಲ್ಲಿ ಅನ್ನವನ್ನು ತಂದಿದ್ದೇನೆ. ಈ ಟಿಫಿನಲ್ಲಿ ಮುಕ್ಕಾಲಷ್ಟು ಅನ್ನ ಇದರಲ್ಲಿ ಸೆಟ್ಟಾಗಿದೆ, ನೋಡ್ಬೋದು. ಇಷ್ಟೇ ಮಕ್ಕಳು ಊಟ ಮಾಡುವಂಥದ್ದು ನಿಜವಾಗ್ಲಿ. ಹಾಗೆ ಕೂಡ ಪೇರೆಂಟ್ಸಿಗೆ ಸಮಾಧಾನ ಇಲ್ಲ, ಒಂದು ಬುತ್ತಿ ಫುಲ್ಲು ತಿನ್ನಲೇಬೇಕು ಅಂತ ಇದ್ದರೆ ಎರಡಕ್ಕೆ ಕೂಡ ನೀವು ಹಾಕಿ ಕೊಡ್ಬೋದು ಅನ್ನವನ್ನು. ಒಂದರಲ್ಲೇ ತಗೊಂಡು ಹೋಗ್ಬೇಕಂತ ಯಾವುದೇ ರೂಲ್ಸ್ ಇಲ್ಲ. ಯಾವುದರಲ್ಲಿ ಬೇಕಾದ್ರಲ್ಲಿ ನೀವು ಯಾವುದು ಬೇಕೋ ಆ ಫುಡ್ಡನ್ನು ಹಾಕಿ ತಗೊಂಡು ಹೋಗ್ಬೋದು. ಹಾಗೆ ಇಲ್ಲಿ ಎರಡಕ್ಕೆ ಫಿಲ್ ಮಾಡಿದ ನಂತರ ಇದರಲ್ಲಿ ನೀವು ಸಾರ ಅಥವಾ ಮೊಸರ ಬೇರೆ ಏನಾದರೂ ಕೊಡ್ತಾ ಇದ್ದೀರಾ ಆದರೆ ಅದು ಎಲ್ಲ ಕೊಡ್ಬೋದು. ಅಥವಾ ಈ ಕೋಪನ್ನು ತೆಗೆದಿಟ್ಟು ಅದರಲ್ಲಿ ನಿಮಗೆ ಸ್ಯಾಲೆಡ, ಈಚೆ ಚಿತ್ರಾನ್ನ ಅಂಥದ್ದೆಲ್ಲ ಕೊಡ್ತಾ ಇದ್ದೀರಾ ಆದರೆ, ಅನ್ನ ಸಾರು ಎಲ್ಲರೂ ತಗೊಂಡು ಹೋಗೋದಿಲ್ಲ ಅಲ್ಲ, ಹಾಗೆ ಪಲಾವು, ಚಿತ್ರಾನ್ನ, ಟೊಮೆಟೊ ರೈಸ್ ಆ ರೀತಿ ಏನಾದರೂ ಕೊಡ್ತಾ ಇದ್ದೀರಾ ಆದರೆ ನಿಮಗೆ ಸ್ಯಾಲೆಡ್ಸನ್ನು ಕೂಡ ಕೊಡ್ಬೋದು ಉಳಿದ ಕಂಪಾರ್ಟ್ಮೆಂಟ್ಗಳಲ್ಲಿ. ಈಗ ಇದನ್ನು ನಾನು ಒಂದು ನಮ್ಮ ನಾರ್ಮಲ್ ನಾವು ಊಟ ಮಾಡುವ ಸ್ಟೀಲ್ ತಟ್ಟೆ ಉಂಟಲ್ಲ ಮನೆಯಲ್ಲಿ, ಅದಕ್ಕೆ ಹಾಕ್ತಾ ಇದ್ದೇನೆ ಆಯಿತಾ. ನಿಮಗೇನೆ ಗೊತ್ತಾಗ್ತದೆ ಇದರಲ್ಲಿ ಅನ್ನ ಎಷ್ಟು ಕ್ವಾಂಟಿಟಿ ಹಿಡಿದಿದೆ ಅಂತ ಹೇಳಿ. ನಮ್ಮ ತಟ್ಟೆಯಲ್ಲಿ ಮುಕ್ಕಾಲು ತಟ್ಟೆ ಅಷ್ಟು ಅನ್ನ ಉಂಟು ಇದರಲ್ಲಿ. ವೈಟ್ ರೈಸ್ ಆದರೆ ಇನ್ನೂ ಹಿಡಿತದೆ, ಇದು ಬಾಯ್ಲ್ಡ್ ರೈಸ್, ದೊಡ್ಡ ದೊಡ್ಡ ರೈಸ್, ಹಾಗೆ ಇಷ್ಟು ಬಂದಿದೆ ಕ್ವಾಂಟಿಟಿ. ವೈಟ್ ರೈಸ್ ಆದರೆ ಫುಲ್ಲು ಒಂದು ತಟ್ಟೆ ಬರ್ತದೆ ಆಯಿತಾ. ಚಿಕ್ಕ ಮಕ್ಕಳು ಸ್ಪೆಷಲಿ 6th 7th 8th ಇಷ್ಟರ ಒಳಗಿನ ಮಕ್ಕಳು ಇಷ್ಟು ಒಂದು ತಟ್ಟೆ ಅನ್ನ ಊಟ ಮಾಡೋದಿಲ್ಲ ಆಯಿತಾ. ನಾನೇ ಊಟ ಮಾಡೋದಿಲ್ಲ, ನಾನೇ ಊಟ ಮಾಡೋದು ಜಾಸ್ತಿ, ಬಟ್ ನಾನು ಕೂಡ ಇಷ್ಟು ಊಟ ಮಾಡೋದಿಲ್ಲ, ಮುಕ್ಕಾಲು ತಟ್ಟೆ ಅಷ್ಟು ಅನ್ನ. ನಾನು ಜಸ್ಟ್ ನಿಮಗೆ ತೋರಿಸಲಿಕ್ಕೆ, ಅಂದರೆ ಎಷ್ಟು ಹಿಡಿತದೆ ಅಂತ ತೋರಿಸಲಿಕ್ಕೆ. ಬಾಯ್ಲ್ಡ್ ರೈಸ್ ಇಷ್ಟು ಊಟ ಮಾಡಲಿಕ್ಕೆ ಆಗೋದಿಲ್ಲ, ಬೇಗನೆ ಹೊಟ್ಟೆ ತುಂಬ್ತದೆ. ಹಾಗೆ ವೈಟ್ ರೈಸ್ ಕೂಡ ತುಂಬ ಹಿಡಿತದೆ ಆಯಿತಾ. ಹಾಗೆ ನೀವು ಧೈರ್ಯದಿಂದ ತಗೊಳ್ಬೋದು, ನಿಮ್ಮ PUC ಮಕ್ಕಳಿಗಾದರೂ ತಗೊಳ್ಬೋದು, ಅಥವಾ ಅದಕ್ಕಿಂತ ಚಿಕ್ಕದು ಹೈಸ್ಕೂಲ್ ಮಕ್ಕಳಿಗೆ, ಮಿಡಲ್ ಸ್ಕೂಲ್ ಮಕ್ಕಳಿಗೆ, ಎಲ್ಲಿಗೆ ಯಾರಿಗೆ ಬೇಕಾದರೂ ತಗೊಳ್ಬೋದು. ನಿಮಗೆ ಚಿಕ್ಕ ಚಿಕ್ಕ ಮಕ್ಕಳಿಗೇನೆ ಈಗ ವೆರೈಟಿ ಕೊಡಲಿಕ್ಕಿದಾದರೆ ಅದಕ್ಕೆ ಕೂಡ ತಗೊಳ್ಬೋದು ಆಯಿತಾ, ಏನು ತೊಂದರೆ ಇಲ್ಲ. ನೀವು ಒಂದು ಸ್ವಲ್ಪ ಯೋಗಟ್ ಎಲ್ಲ ಹಾಕಿ ಅದಕ್ಕೆ ಸ್ವಲ್ಪ ಡ್ರೈ ಫ್ರೂಟ್ಸ್, ಬೆರೀಸ್ ಎಲ್ಲ ಹಾಕಿ ಕೊಡ್ತೀರಾದರೆ ಮಕ್ಕಳು ಅದನ್ನು ಕೂಡ ಡೆಸರ್ಟ್ ರೀತಿಯಲ್ಲಿ ಎಂಜಾಯ್ ಮಾಡ್ತಾರೆ. ಇದು 799ರಲ್ಲಿ ಬರುವಂಥದ್ದು. ಮೊದಲಿದು ನಾನು ತೋರಿಸಿದೆ ಅಲ್ಲ ಟಿಫಿನ್, ಅದು 899 ರುಪೀಸ್ ರೇಂಜಲ್ಲಿ ಬರುವಂಥದ್ದು, Free delivery. ಹಾಗೆ ಇದು 799 ರೇಂಜಲ್ಲಿ ಬರುವಂಥದ್ದು. ಇದರಲ್ಲಿ ರಬ್ಬರ್ ನೋಡಿದ್ರಲ್ಲ, ಇದು ನಾನು ತಗೊಂಡಿದ್ದ ಟಿಫಿನ್ ಸಿಯೋನಿಗೆ ಅಂತ ಹೇಳಿ 2 ವರ್ಷ ಆಯ್ತು ಇದಕ್ಕೆ. 2 ವರ್ಷದಿಂದ ನಾನು ಯೂಸ್ ಮಾಡ್ತಾ ಇದ್ದೇನೆ ಇದನ್ನು. ಏನೇ ಒಂದು ಕಂಪ್ಲೇಂಟ್ ನನಗೆ ಇಷ್ಟರವರೆಗೆ ಬರಲಿಲ್ಲ. ಮತ್ತು ಈ ರಬ್ಬರ್ ಏನಿದೆ ನೋಡಿ, ಇದನ್ನು ನೀವು ಡೈಲಿ ಕ್ಲೀನ್ ಮಾಡಿ ವಾಶ್ ಮಾಡಬೇಕಾಯ್ತಾ, ಅದು ಮೇಯ್ನ್. ಯಾಕೆ ಅಂತ ಹೇಳಿದರೆ ಹೈಜೀನ್ ಇಂಪಾರ್ಟೆಂಟ್. ಈ ರಬ್ಬರನ್ನು ನೀವು ತೆಗೆದು ವಾಶ್ ಮಾಡದೇ ಇದ್ದರೆ ಆ ರಬ್ಬರ್ ಎಡೆಯಲ್ಲಿ ಊಟದ ರೆಸಿಡ್ಯೂ ಆಗಿರ್ಬೋದು ಅಥವಾ ನೀರಿನ ರೆಸಿಡ್ಯೂ, ಸೋಪಿದ ರೆಸಿಡ್ಯೂ ಎಲ್ಲ ಕೂತ್ಕೊಳ್ತದೆ. ಹಾಗೆ ನೀವು ಡೈಲಿ ಒಂದು ಕೆಲಸ ಮಾಡಲೇಬೇಕು. ತಾಯಂದ್ರಂದಮೇಲೆ ನೀವು ಅಷ್ಟು ಕೇರ್ ಮಾಡೇ ಮಾಡ್ತೀರಾ ಅಂತ ಗೊತ್ತು ನನಗೆ. ಈ ರಬ್ಬರನ್ನು ಕೈ ಹಿಡಿದು ಎಳೆದ್ರೆ ಸೀದಾ ಅದು ಕಿತ್ತು ಬರ್ತದೆ ಆ ಒಂದು ಗ್ಯಾಪಿಂದ. ಸೊ ಅದನ್ನು ನೀವು ತೆಗೆದ ನಂತರ ಜಸ್ಟ್ ನೀರಲ್ಲಿ ವಾಶ್ ಮಾಡಿದರೆ ಆಯಿತು. ವಾಶ್ ಮಾಡಲಿಕ್ಕೂ ಕೂಡ ಅದರಲ್ಲಿ ಏನು ಇದಿಲ್ಲ, ಕೈಗೆ ಸ್ವಲ್ಪ ಸೋಪ್ ಹಾಕಿ ಅದನ್ನು ಉಜ್ಜಿದ್ರೆ ಆಯಿತು, ಕ್ಲೀನ್ ಆಗ್ತದೆ ಆಯಿತಾ. ಅದನ್ನು ಒಣಗಿಸಿದ ನಂತರ ಬೆಳಿಗ್ಗೆ ಹಾಕಿ ಪುನಃ ಟಿಫಿನನ್ನು ನೀವು ಹಾಕಿ ಕೊಡುವಂಥದ್ದು ಅಷ್ಟೇ. ತುಂಬಾ ಸಿಂಪಲ್. ಅದರಲ್ಲಿ ನೋಡಿ ರಬ್ಬರ್ ಇಲ್ಲ, ಅದೇ ಡಿಫ್ರೆನ್ಸ್ ಇರುವಂಥದ್ದು. ಅದರಲ್ಲಿ ಎಲ್ಲ ಸೆಕ್ಷನಲ್ಲಿ ರಬ್ಬರ್ ಇಲ್ಲ, ಸೈಡಿಗೆ ಮಾತ್ರ ರಬ್ಬರ್ ಇರುವಂಥದ್ದು ಮೊದಲು ತೋರಿಸಿದ್ರಲ್ಲಿ. ಇದರಲ್ಲಿ 3 ಸೆಕ್ಷನಿಗೆ ಕೂಡ ರಬ್ಬರ್ಸ್ ಇದೆ. ಅದಕ್ಕಿಂತ ಚೂರು ಸೈಜಲ್ಲಿ ಚಿಕ್ಕದು. ಅಂದರೆ ಅನ್ನದ ಕ್ವಾಂಟಿಟಿ ನಾನು ಇದರಲ್ಲಿ ಕೂಡ ತೋರಿಸ್ತೇನೆ, ಬಟ್ ಸೈಜಲ್ಲಿ ನೋಡಲಿಕ್ಕೆ ಸ್ವಲ್ಪ ಚಿಕ್ಕದಂತ ಹೇಳಿ. ಮತ್ತು ಇದು 100% ಲೀಕ್ ಪ್ರೂಫ್ ಆಯಿತಾ, ನಿಮಗೆ ಪ್ರೂಫಿನ ಸಮೇತ ನಾನು ತೋರಿಸ್ತೇನೆ. ಮತ್ತು ಮೊದಲಿನ ಟಿಫಿನಲ್ಲಿ ನಾನು ತೋರಿಸಿದ್ದೆ ಅಲ್ಲ, ಅದೇ ಅನ್ನವನ್ನು ನಾನಿಲ್ಲಿ ಈ ಟಿಫಿನಿಗೆ ಕೂಡ ಹಾಕ್ಕೊಳ್ತಾ ಇದ್ದೇನೆ. ಮುಕ್ಕಾಲು ತಟ್ಟೆ ಅನ್ನದಲ್ಲಿ ಎಷ್ಟು ತಟ್ಟೆ ಅಷ್ಟು ಹಿಡಿತದೆ ನೋಡುವ ಇದರಲ್ಲಿ. ಈಗ ಆಲ್ರೆಡಿ ಅದರಲ್ಲಿ ಕೂಡ ಅರ್ಧ ಖಾಲಿಯಾಗಿದೆ. ವೈಟ್ Rice ಆದರೆ ತುಂಬ ಹಿಡಿತದೆ ಆಯಿತಾ. ವೈಟ್ Rice ಪಲಾವ್ ಎಲ್ಲ ಮಾಡ್ತಾ ಇದ್ದೀರಾದರೆ ತುಂಬ ಹಿಡಿತದೆ. ಮತ್ತು ಒಂದೇ ಕಂಪಾರ್ಟ್ಮೆಂಟಿಗೆ ಹಾಕಬೇಕಂತ ಇಲ್ಲ ನಿಮಗೆ. ಮಕ್ಕಳಿಗೆ ಏನಂತ ಹೇಳಿದರೆ ಇವಾಗ ಇದು ಟ್ರೆಂಡಿಂಗಲ್ಲಿರುವಂಥದ್ದು ಬೆಂಟೋ ಸ್ಟೈಲ್ ಅಂತ ಹೇಳಿ. ಈ ರೀತಿ ಬೇರೆ ಬೇರೆ ಕಂಪಾರ್ಟ್ಮೆಂಟ್ಸ್ ಇರೋದ್ರಿಂದ ಇಲ್ಲಿ ಸಾರು, ಇನ್ನೊಂದರಲ್ಲಿ ಸ್ಯಾಲೆಡ್ ಅಥವಾ ಇನ್ನೊಂದರಲ್ಲಿ ಫ್ರೂಟ್ಸ್ ಅಥವಾ ಸ್ವೀಟ್ಸ್ ಅಂಥದ್ದೇನಾದರೂ ಹಾಕಿ ತಗೊಂಡು ಹೋಗ್ಬೋದು. ಈಗ ನೋಡ್ಬೋದು ನೀವು ಅದರಲ್ಲಿ ಅರ್ಧ ತಟ್ಟೆಯಷ್ಟು. ಇದು ಆ್ಯಕ್ಚುಲಿ ಐಡಿಯಲ್ ಆಗಿ ಫಸ್ಟ್ ಸ್ಟ್ಯಾಂಡರ್ಡ್, ಸೆಕೆಂಡ್ ಸ್ಟ್ಯಾಂಡರ್ಡ್ ಅಷ್ಟು ಮಕ್ಕಳು ಊಟ ಮಾಡುವಂಥ ಅನ್ನ. ನಮ್ಮ ಸಿಯೋನ್ ಇಷ್ಟು ಕೂಡ ಊಟ ಮಾಡೋದಿಲ್ಲ. ಮತ್ತು ಕೆಲವರು ನಾನು ಟಿಫಿನ್ ಹಾಕುವಾಗ ಹೇಳ್ತಾಯಿದ್ರು, ಸಾಕಾಗೋದಿಲ್ವಲ್ಲ ಅನ್ನ ಅಂತ ಹೇಳಿ. ಸಾಕಾಗ್ತದೆ, ಯಾಕೆಂದರೆ ಅದು ನೋಡಲಿಕ್ಕೆ ಚಿಕ್ಕದು ಕಾಣುವಂಥದ್ದಷ್ಟೇ, ಆದರೆ ಅದರಲ್ಲಿ ತುಂಬ ಹಿಡಿತದೆ ಅನ್ನ. ನಮ್ಮ ಇಂಡಿಯನ್ ಪೇರೆಂಟ್ಸ್ ಇದು ಮೇಯ್ನ್ ಪ್ರಾಬ್ಲಮ್ ಏನಂತ ಹೇಳಿದರೆ, ತಟ್ಟೆಯಲ್ಲಿ ಫುಲ್ಲು ಊಟ ಮಾಡಬೇಕು, ಅನ್ನ ತುಂಬ ತಿನ್ನಬೇಕು ಅಂತ ಹೇಳಿ. ಅದು ಮುಂಚೆಯಿಂದನೂ, ಮುಂಚೆ ಅವರಿಗೆ ಅನ್ನ ಮಾತ್ರ ಇದ್ದಂಥದ್ದು ತಿನ್ನಲಿಕ್ಕೆ, ಅವರು ಬ್ಯಾಲೆನ್ಸ್ಡ್ ಮೀಲನ್ನು ತಗೊಳ್ತಾ ಇರಲಿಲ್ಲ. ಬಟ್ ನಾವೀಗ ಎಲ್ಲ ತಿಳಿದಿದ್ದು ಕೂಡ ಪ್ರೋಟೀನ್ ಆಗಿರ್ಬೋದು, ಫೈಬರ್ ಆಗಿರ್ಬೋದು, ಅಥವಾ ಈ ಕಾರ್ಬೋಹೈಡ್ರೇಟ್ಸ್ ಆಗಿರ್ಬೋದು, ಎಲ್ಲದನ್ನು ಬ್ಯಾಲೆನ್ಸ್ ಮಾಡಿ ಫುಡ್ಡನ್ನು ಕೊಡಲಿಕ್ಕೆ ಈ ಒಂದು ಬೆಂಟೋ ಸ್ಟೈಲ್ ಲಂಚ್ ಬಾಕ್ಸ್ ಅಂತೂ ತುಂಬ ಒಳ್ಳೆಯದು. ಹಾಗೂ ಮಕ್ಕಳಿಗೂ ಈಗ ಇದು ಟ್ರೆಂಡಿಂಗಲ್ಲಿರೋದ್ರಿಂದ ಮಕ್ಕಳಿಗೂ ಕೂಡ ಖುಷಿ ಆಗ್ತದೆ. ಇಷ್ಟ ಇಲ್ಲದಿದ್ದರೂ ಕೂಡ ನೀವು ಸ್ವಲ್ಪ ಚೆಂದ ಮಾಡಿ ಅದನ್ನು ಪ್ರೆಸೆಂಟ್ ಮಾಡ್ತಾ ಇದ್ದೀರಾ, ಆದರೆ ಮಕ್ಕಳು ತಿಂತಾರೆ. ಯಾಕೆಂದರೆ ಫಸ್ಟ್ ನಾವು ತಿನ್ನುವಂಥದ್ದು ಕಣ್ಣಿಂದ, ಕಣ್ಣಲ್ಲಿ ನೋಡಿ ಖುಷಿ ಆದರೆ ಉಂಟಲ್ಲ, ಮಕ್ಕಳು ಹೇಗಿದ್ರು ತಿಂದೇ ತಿಂತಾರೆ. ಹಾಗಾಗಿ ಯಾರಿಗಾದರೂ ಪರ್ಚೇಸ್ ಮಾಡಲಿಕ್ಕಿದ್ರೆ ಪರ್ಚೇಸ್ ಮಾಡ್ಬೋದು ಆಯಿತಾ. ಇದು 799 ಇದು. ನಾನಿಲ್ಲಿ ಫುಡ್ ಕಲರನ್ನು ಮಿಕ್ಸ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೇನೆ ನೀರಲ್ಲಿ. ಮೂರು ಕಂಪಾರ್ಟ್ಮೆಂಟಲ್ಲಿ ನಾನು ಪ್ಲೇನ್ ವಾಟರನ್ನು ಹಾಕಿ ಅದಕ್ಕೆ ಒಂದಕ್ಕೆ ಸ್ವಲ್ಪ ಒಂದು ಮರೂನ್ ಕಲರನ್ನು ಹಾಕಿ ಕೊಟ್ಟಿದ್ದೇನೆ. ಅದು ನೋಡ್ಬೋದು, ಆ ಒಂದು ರಬ್ಬರ್ ಏನಿದೆ ಅಲ್ಲಿವರೆಗೆ ಬರ್ತಾ ಉಂಟು. ಆದರೆ ಆಚೆ ಈಚೆ ಯಾವ ಕಂಪಾರ್ಟ್ಮೆಂಟಿಗೂ ಕೂಡ ಮಿಕ್ಸ್ ಆಗ್ತಾ ಇಲ್ಲ, ಹೊರಗೆ ಕೂಡ ಬರ್ತಾ ಇಲ್ಲ. ನೋಡಿದ್ರಲ್ಲ, ಈಗ ಇನ್ನೂ ಕೂಡ ನಿಮಗೆ ಇನ್ನೂ ಚೆಂದ ಮಾಡಿ ತೋರಿಸಲಿಕ್ಕೆ ಬೇರೆ ಇನ್ನೊಂದು ಕಲರನ್ನು ಆ್ಯಡ್ ಮಾಡಿಕೊಟ್ಟು ಕೂಡ ಸೇಮ್ ಪ್ರೊಸೆಸನ್ನು ನಾನು ಮಾಡಿ ತೋರಿಸ್ತೇನೆ. ಇದು ಯಾಕೆ ತೋರಿಸ್ತಾ ಇದ್ದೇನೆ ಅಂತ ಹೇಳಿದರೆ, ಇದು ಈ ಎಲ್ಲ ಟಿಫಿನ್ ಬಾಕ್ಸಸನ್ನು ಒಬ್ಬರು ಕೂತ್ಕೊಂಡು ಕೈಯಿಂದ ಮಾಡುವಂಥದ್ದಲ್ಲ, ಬಟ್ ಮಿಷಿನಲ್ಲಿ ಆಗಿ ಬರುವಂಥದ್ದು ಪ್ರತಿಯೊಂದು. ಇಂಥದ್ದು ಎಷ್ಟೋ ಲಕ್ಷ ಮಿಷಿನಲ್ಲಿ ಪ್ರೊಡ್ಯೂಸ್ ಆಗ್ತದೆ ದಿನಕ್ಕೆ, ಅಂದರೆ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಹೋಗ್ತಾರೆ. ನಾನು ನಿಮ್ಗೆ ಏನು ಹೇಳೋದಂತ ಹೇಳಿದರೆ, ಇಲ್ಲಿ ನಾನು ತೋರಿಸ್ತಾ ಇದ್ದೇನೆ ಟಿಫಿನ್ ಬಾಕ್ಸು, ಇದು 100% ಲೀಕ್ ಪ್ರೂಫ್ ಇದೆ. ಇಂಥದ್ದೇ 99.9% ಅಷ್ಟು ಟಿಫಿನ್ ಬಾಕ್ಸಸ್ ಇಂಥದ್ದೇ ಬರುವಂಥದ್ದು, ಇಂಥದ್ದೇ ಸಿಗುವಂಥದ್ದು ನಿಮಗೆ, ಇದೇ ಕ್ವಾಲಿಟಿದು ಸೇಮ್. ಯಾಕೆಂದರೆ ಇದನ್ನೆಲ್ಲ ಮ್ಯಾನುಫ್ಯಾಕ್ಚರ್ ಮಾಡುವಂಥದ್ದು ಸೇಮ್ ಪ್ಲ್ಯಾಂಟಲ್ಲಿ, ಸೇಮ್ ಮೆಷಿನರೀಸ್ ಇದನ್ನೆಲ್ಲ ಮ್ಯಾನುಫ್ಯಾಕ್ಚರ್ ಮಾಡುವಂಥದ್ದು. ಬಟ್ ಕೆಲವೊಮ್ಮೆ ಮೆಷಿನಿಗೂ ಕೂಡ ತಪ್ಪಾಗ್ತದೆ. ಹಾಗೆ ಎಲ್ಲಿಯಾದರೂ ಸ್ವಲ್ಪ ಗ್ಯಾಪ್ ಇದ್ದರೆ ಯಾವುದಾದ್ರೂ ಒಂದು ರಬ್ಬರಲ್ಲಿ, ಅಥವಾ ನೀವು ಇನ್ಸರ್ಟ್ ಮಾಡೋದು ಮೇಯ್ನ್ ಅಂತ ಹೇಳಿದರೆ ನೀವು ರಬ್ಬರ್ಸನ್ನು ಕರೆಕ್ಟಾಗಿ ಇನ್ಸರ್ಟ್ ಮಾಡಬೇಕು, ಕರೆಕ್ಟಾಗಿ ಲಿಡ್ಡನ್ನು ಕ್ಲೋಸ್ ಮಾಡಿ ಕೊಡಬೇಕು. ಸ್ವಲ್ಪ ಆಚೆ ಈಚೆ ಆಗಿ ನೀವು ಕ್ಲಿಪ್ಸನ್ನು ಕ್ಲೋಸ್ ಮಾಡ್ತಾ ಇದ್ದೀರಾ ಆದರೂ ಕೂಡ ಲೀಕೇಜಿದು ಪ್ರಾಬ್ಲಮ್ ಬರುವಂತಹ, ಅಂದರೆ ಫುಲ್ ಆಚೆ ಈಚೆ ಆಗಿ ಬ್ಯಾಗಲ್ಲಿ ಆಗ್ತದೆ ಅಂತ ಅಲ್ಲ, ಬಟ್ ಆಚೆ ಈಚೆ ಕಂಪಾರ್ಟ್ಮೆಂಟಲ್ಲಿ ಸ್ವಲ್ಪ ಮಿಕ್ಸ್ ಆಗ್ಬೋದು. ಇದೆಲ್ಲ ಏನು ಕಾಣ್ತಾ ಇದೆ ನೋಡಿ, ನಾನೀಗ ರಬ್ಬರಲ್ಲಿದ್ದದ್ದು ಓಪನ್ ಮಾಡುವಾಗ ಸೈಡಲ್ಲಿ ತಾಗಿರುವಂಥದ್ದು. ಬಟ್ ಯಾವುದೇ ಒಂದು ಕಲರ್ ಆಚೆ ಈಚೆ ಮಿಕ್ಸ್ ಆಗಲಿಲ್ಲ. ನಿಮ್ಮ ಕಣ್ಣು ಮುಂದೆನೇ ಇದೆ ಎಕ್ಸಾಂಪಲ್, ನಾನು ಕರೆಕ್ಟಾಗಿ ನಿಮಗೆ ತೋರಿಸಿದ್ದೇನೆ. ಈಗ ನಿಮಗೆಲ್ಲರಿಗೂ ಕನ್ಫರ್ಮ್ ಆಗಿರ್ಬೋದು ಇದು ಯಾವ ರೀತಿ ಲೀಕ್ ಪ್ರೂಫ್ ಆಗಿದೆ ಅಂತ ಹೇಳಿ. ಇದು 799 ಇದೆ ಆಯಿತಾ. ಮತ್ತು ಅದರಲ್ಲಿ ಅನ್ನ ಕೂಡ ಸಾಕಾಗ್ತದೆ ಮಕ್ಕಳಿಗೆ, ಅಷ್ಟು ಊಟ ಮಾಡಲಿಕ್ಕೆ ಆಗೋದಿಲ್ಲ. ಯಾಕೆಂದರೆ ಚಿಕ್ಕ ಮಕ್ಕಳಿಗೆ ನೀವು ಯೋಚನೆ ಮಾಡಿ, ನೀವು ನರ್ಸರಿಯಿಂದ ಅಂದರೆ ಪ್ರೀ ಪ್ರೈಮರಿ ಸೆಕ್ಷನ್ ಮಕ್ಕಳಲ್ಲಿ ಫಸ್ಟ್ ಸ್ಟ್ಯಾಂಡರ್ಡ್ಗಿಂತ ಒಳಗಿನ ಮಕ್ಕಳಿಗೆ ಅಥವಾ ಫಸ್ಟ್ ಸ್ಟ್ಯಾಂಡರ್ಡ್ ಮೇಲಿನ ಮಕ್ಕಳಿಗೆ ಕೆಲವೊಂದು ಸ್ಕೂಲಲ್ಲಿ ಸ್ನ್ಯಾಕ್ಸ್ ಬ್ರೇಕ್ ಅಂತ ಇರ್ತದೆ 10 ಗಂಟೆಗೆ, ಆಗ ಕೂಡ ತಿಂದು ಪುನಃ ಮಧ್ಯಾಹ್ನ ನೀವು ತುಂಬ ತುಂಬ ಕೊಟ್ಟರೆ ಅವರಿಗೆ ತಿನ್ನಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಮಧ್ಯಾಹ್ನಕ್ಕೆ ಅಂದರೆ ಸ್ನ್ಯಾಕ್ಸ್ ಟೈಮಲ್ಲಿ ಒಂದು ಚಿಕ್ಕ ಪೋರ್ಷನನ್ನು ಕೊಡಿ, ಮತ್ತು ಲಂಚಿಗೆ ಒಂದು ಪೋರ್ಷನನ್ನು ಕೊಡಿ. ಹೇಗಿದ್ರು ಮತ್ತೆ ಮನೆಗೆ ಬರ್ತಾರಲ್ಲ ಸಂಜೆ, ಸೊ ಆ ರೀತಿಯಲ್ಲಿ ಮಾಡಿ ಆಯಿತಾ. ಬೇಕಾದವರು 799 ಮತ್ತು Free delivery purchase ಮಾಡ್ಬೋದು. ಇಲ್ಲಿ ನಾನು ವಾಟ್ಸಪ್ ನಂಬರನ್ನು ಕೊಟ್ಟಿರ್ತೇನಲ್ಲ, ಅದರಿಂದ ನೀವು ಚೆಕ್ ಮಾಡ್ಬೋದು. ಈ ಒಂದು ವೆರೈಟಿ ಏನಿದೆ ಇದು 699 ಇದು ಫಸ್ಟಲ್ಲಿ ಸ್ಟಾರ್ಟ್ ಆಗುವಂಥದ್ದು, 699ಇಂದ ಸ್ಟಾರ್ಟ್ ಆಗುವಂಥದ್ದು. ಇದು ನರ್ಸರಿ ಮಕ್ಕಳಿಗೆ, LKG UKG ಮಕ್ಕಳಿಗೆ ಬೆಸ್ಟ್ ಇರುವಂಥದ್ದು. ಇದರಲ್ಲಿ ನೋಡಲಿಕ್ಕೆ ಕೂಡ ಚೆನ್ನಾಗಿದೆ ಟಿಫಿನ್, ಮತ್ತು ಓಪನ್ ಮಾಡಲಿಕ್ಕೆ ಕ್ಲೋಸ್ ಮಾಡಲಿಕ್ಕೆ ಎಲ್ಲ ಇಷ್ಟ ಆಗ್ತದೆ ಮಕ್ಕಳಿಗೆ. ಇದು ನೋಡಲಿಕ್ಕೆ ಚಿಕ್ಕದು ಕಾಣಿಸಿದರೆ ಸಹ ಇದರಲ್ಲಿ ಕೂಡ ಅನ್ನ ಎಷ್ಟು ಹಿಡಿತದೆ ಅಂತ ಹೇಳಿ ನಾನು ತೋರಿಸ್ತೇನೆ ನಿಮಗೆ. ಎಲ್ಲ ಟಿಫಿನಲ್ಲಿ ಕೂಡ ಇದೇ ರೀತಿಯಲ್ಲಿ ಒಳಗೆ ಒಂದು ಸ್ಪೂನ್ ಕಟ್ಲರಿ ಸೆಕ್ಷನ್ ಅಂತ ಸಪ್ರೇಟಾಗಿರ್ತದೆ ಕೆಳಗೆ. ಆದರೆ ಒಂದು ಸ್ಪೂನ್ ಮತ್ತು ಚಾಪ್ಸ್ಟಿಕ್ಸ್ ಅವೈಲೇಬಲ್ ಇರ್ತದೆ ಆಯಿತಾ ಎಲ್ಲ ಟಿಫಿನ್ ಬಾಕ್ಸಲ್ಲಿ ಕೂಡ. ಮತ್ತು ಮೇಲೆ ಈ ಒಂದು ರಬ್ಬರ್ ನಾಬ್ ನಾನು ಹೇಳಿದ್ದೆ ಅಲ್ಲ, ಬಿಸಿ ಏನಾದರೂ ಹಾಕ್ತಾಯಿದ್ರೆ ಆದರೆ ಅದನ್ನು ಸ್ವಲ್ಪ ಏರ್ ಹೊರಗೆ ಹೋಗಲಿಕ್ಕೆ, ಸ್ಟೀಮ್ ಕೂತ್ಕೊಳ್ಳೋದ ಹಾಗೆ ಮಾಡಲಿಕ್ಕೆ ಅಂತ ಹೇಳಿರುವಂಥದ್ದು. ಸೈಡಲ್ಲಿ ಇದರಲ್ಲಿ ಕೂಡ ರಬ್ಬರ್ ಇದೆ, ಲೀಕೇಜ್ ಆಗೋದಿಲ್ಲ. ಇದರಲ್ಲಿರುವಂಥ ಈ ಡಬ್ಬಿ ಏನಿದೆ ನೋಡಿ ಒಳಗೆ, ಈ ಡಬ್ಬಿಯಲ್ಲಿ ಇದು ಕೂಡ BPA free plastic ಆಯಿತಾ. ಯಾವುದು ಕೂಡ ಅಂದರೆ ಪ್ಲಾಸ್ಟಿಕ್ ಕಾಣ್ತಾ ಇದೆ ಅಂತ ಹೇಳಿ ಇದು ನಾರ್ಮಲ್ ಪ್ಲಾಸ್ಟಿಕ್ ಅಲ್ಲ, BPA free. ಮಕ್ಕಳಿದು ಫೀಡಿಂಗ್ ಬಾಟಲ್ ಎಲ್ಲ ಬರ್ತದೆ ಅಲ್ವಾ, ಸೊ ಆ ಒಂದು ಕ್ವಾಲಿಟಿ ಪ್ಲಾಸ್ಟಿಕಲ್ಲಿ ಮಾಡಿರುವಂಥ ಪ್ರೀಮಿಯಮ್ ಆಗಿರುವಂಥ ಕ್ವಾಲಿಟಿ ಯೂಸ್ ಮಾಡಿರುವಂಥದ್ದು. ಸ್ಟೀಲ್ ಕೂಡ ಆಗಿರ್ಬೋದು ಅಥವಾ ಪ್ಲಾಸ್ಟಿಕ್ ಕೂಡ ಆಗಿರ್ಬೋದು ಎಲ್ಲದೂ. ಹಾಗಾಗಿ ನಿಮಗೆ ಧೈರ್ಯವಾಗಿ ಯೂಸ್ ಮಾಡ್ಬೋದು. ಹಾಗೆ ನಾನು ತುಂಬ ಹುಡುಕಿದ ನಂತರ ತಂದಿರುವಂಥದ್ದು, ಸುಮ್ಮನೆ ಹೀಗೇ ಕಲೆಕ್ಟ್ ಮಾಡಲಿಲ್ಲ. ನಾನು ಫ್ಲಿಪ್ಕಾರ್ಟಿಂದ ತಗೊಂಡಂಥ ಒಂದು ಟಿಫಿನ್ ಬಾಕ್ಸ್ ನಿಮಗೆ ಮತ್ತೆ ತೋರಿಸ್ತೇನೆ ಅದರ ಅವಸ್ಥೆ ಹೇಗಿದೆ ಅಂತ ಹೇಳಿ. ಈ ಡಬ್ಬಿ ನೋಡ್ಬೋದು ನೀವು, ನಾನು ನೀರನ್ನು ಹಾಕಿ ಕೊಟ್ಟಿದ್ದೇನೆ, 100% ಲೀಕ್ ಪ್ರೂಫ್. ಇದು ನನ್ನ ಮನೆಯಲ್ಲಿ ಮಾತ್ರ ಅಲ್ಲ, ನಿಮ್ಮ ಮನೆಯಲ್ಲಿ ನೀವು ಹಾಕಿದರೂ ಕೂಡ. ನಾವು ಹೆಚ್ಚಾಗಿ ಯಾರು ನೀರು ಹಾಕಿ ಕಳಿಸೋದಿಲ್ಲ ಇದರಲ್ಲಿ ಎಲ್ಲ. ಸಾರು ಅಥವಾ ಮೊಸರು, ಮಜ್ಜಿಗೆ ಇಂಥದನ್ನೇ ಹಾಕಿ ಕಳಿಸುವಂಥದ್ದಲ್ಲ. ಹಾಗೆ ಬಿಸಿ ಏನಾದರೂ ಹಾಕ್ತಾ ಇದ್ದರೆ ಆದರೆ ಸ್ವಲ್ಪ ಅದರ ಮೇಲಿನ ನಾಬನ್ನು ಓಪನ್ ಮಾಡಿ ಕೊಟ್ಟರೆ ಆಯಿತು. ನಾಬನ್ನು ಪೂರ್ತಿ ಓಪನ್ ಮಾಡಿದರೆ ಲೀಕೇಜ್ ಆಗ್ತದೆ 100%. ಯಾಕೆಂತ ಹೇಳಿದರೆ ಅದು ಹೋಲ್ ಇರುವಂಥದ್ದೇ ಒಂದು ಹಾಟ್ ಏರ್ ಎಸ್ಕೇಪ್ ಆಗಲಿಕ್ಕೆ ಅಲ್ವಾ. ಬೆಳಿಗ್ಗೆ ನೀವು ಮನೆಯಲ್ಲಿ ಹಾಕಿ ಇಡುವಾಗ, ಟಿಫಿನನ್ನು ಹಾಕಿ ಇಡುವಾಗ ಬಿಸಿ ಏನಾದರೂ ಹಾಕ್ತಾ ಇದ್ದೀರಾ ಆದರೆ ಸ್ವಲ್ಪ ಹೊತ್ತು ಅದನ್ನು ಓಪನ್ ಇಡಿ, ಮತ್ತು ಟಿಫಿನ್ ಒಳಗೆ ಇಟ್ಟು ಅದನ್ನು ಕ್ಲೋಸ್ ಮಾಡಿ ಬಿಡಿ ಆಯಿತಾ.
ಈ ರೀತಿಯಲ್ಲಿ ನಿಮಗೆ ಸ್ನ್ಯಾಕ್ಸನ್ನು ಕೂಡ ಕೊಡ್ಬೋದು ಇದರಲ್ಲಿ. 10 ಗಂಟೆಗೆ ತಿನ್ನಲಿಕ್ಕೆ ಸ್ನ್ಯಾಕ್ಸ್, ಮತ್ತು ಮಧ್ಯಾಹ್ನ ಮಕ್ಕಳನ್ನು ಕರ್ಕೊಂಡು ಬರಲಿಕ್ಕೆ ಇರ್ತದೆ ಅಲ್ವಾ, ಸೊ ಆ ರೀತಿ ಕೊಡ್ಬೋದು. ಡೇ ಕೇರಿಗೆಲ್ಲ ಬಿಡ್ತಾ ಇದ್ದೀರಾ ಆದರೆ ಅಲ್ಲಿ ಕೂಡ ಕೊಡ್ಬೋದು. ಒಂದರಲ್ಲಿ ಡ್ರೈ ಫ್ರೂಟ್ಸ್, ಇನ್ನೊಂದರಲ್ಲಿ ಫ್ರೆಶ್ ಫ್ರೂಟ್ಸ್ ಹಾಕ್ಬೋದು, ಅಥವಾ ಸ್ಯಾಂಡ್ವಿಚಸ್ ಅಂಥದ್ದೇನಾದರೂ ಹಾಕಿ ಕೂಡ ಕೊಡ್ಬೋದು. ಯೋಗಟ್ ಎಲ್ಲ ಕೊಡೋದಾದರೆ ಈ ಒಂದು ಬಾಕ್ಸ್ ತುಂಬ ಈಸಿ ಮಕ್ಕಳಿಗೆ ಓಪನ್ ಮಾಡಲಿಕ್ಕೆ ಕೂಡ, ಅಂತ ಒಂದು ಕಷ್ಟ ಏನಿಲ್ಲ ಆಯ್ತು. ತುಂಬ ಟೈಟ್ ಕೂತ್ಕೊಳ್ತದೆ ಅಂತ ಕೂಡ ಇಲ್ಲ, ಚೆನ್ನಾಗಿದೆ. 699 ರುಪೀಸಿಗೆ ಇದು ಇರುವಂಥದ್ದು. ಹಾಗೂ ಆಲ್ ಓವರ್ ಇಂಡಿಯಾ. ಕೆಲವರಿಗೆ ಡೌಟ್ ಉಂಟು, ಇಲ್ಲಿ ಮೂಡುಬಿದ್ರೆಗೆ ಕೊಡ್ತೀರಾ ಅಥವಾ ಇಲ್ಲಿ ಚಿಕ್ಕಮಗಳೂರಿಗೆ ಬರ್ತದ, ಹಾಸನಿಗೆ ಬರ್ತದ ಅಂತ ಹೇಳಿ. ಇಡೀ ಇಂಡಿಯಾ, ಆಲ್ ಓವರ್ ಇಂಡಿಯಾ ಅಂದರೆ ಡೆಲ್ಲಿ, ಮುಂಬೈ ಎಲ್ಲ ಇನ್ಕ್ಲೂಡೆಡ್ ಆಗಿರುವಂಥದ್ದಲ್ವ ಇಂಡಿಯಾ. ಸೊ ಇಂಡಿಯಾದಲ್ಲಿ ಎಲ್ಲ ಕಡೆ ಡೆಲಿವರಿ ಇದೆ. ಮತ್ತು ಸಪ್ರೇಟಾಗಿ ನಾನು ಹೇಳ್ತೇನೆ ಮೊದಲೇ ಈ ಕ್ಲಿಪ್ ಬಗ್ಗೆ. ಈ ಕ್ಲಿಪ್ ತುಂಬ ಸ್ಟಡಿಯಾಗಿದ್ದು ಒಳ್ಳೆದಿದೆ. ಬಟ್ ಕೆಲವೊಂದು ಮಕ್ಕಳು ನಾನು ಮೊದಲೇ ಹೇಳ್ತೇನೆ, ಯಾಕೆಂತ ಹೇಳಿದರೆ ಮೇಯ್ನಾಗಿ ಇಂಥ ಬಾಕ್ಸಸನ್ನು ಯೂಸ್ ಮಾಡುವಂಥದ್ದು ಈ ಚಿಕ್ಕ ಮಕ್ಕಳು, ಅಂದರೆ ನರ್ಸರಿ, ಪ್ರೀ ಪ್ರೈಮರಿ ಮಕ್ಕಳು. ಕೆಲವೊಂದು ಮಕ್ಕಳು ನಮ್ಮ ಡೇಲನ್ ಹಾಗೆ ಪೋಖ್ರಿ ಇರ್ತಾರೆ, ಉಪಾದ್ರಿಗಳಿರ್ತಾರೆ. ಆಗಾಗ ಆಗಾಗ ಎಳೆಯೋದು, ತೆಗೆಯೋದು ಆ ರೀತಿ ಮಾಡ್ತಾ ಇದ್ದರೆ, ಹಾಗೆ ಒಂದು ವೇಳೆ ಮಕ್ಕಳು ಅದನ್ನು ಕಿತ್ತು ಎಳೆದು ಅದು ಹೊರಗೆ ಬಂದರೆ ಕೆಳಗೆಯಿಂದ ಜಸ್ಟ್ ಮೇಲಕ್ಕೆ ಪ್ರೆಸ್ ಮಾಡಿ ಕೊಟ್ಟರೆ ಆಯಿತು, ಅದು ಅಲ್ಲೇ ಕ್ಲಿಪ್ ಪುನಃ ಕೂತ್ಕೊಳ್ತದೆ ಆಯಿತಾ. ಅದು ಆ ರೀತಿ ಇರುವಂಥದ್ದು ಸಿಸ್ಟಮ್. ಹಾಗಾಗಿ ಏನು ಟೆನ್ಷನ್ ಮಾಡಬೇಕಂತ ಇಲ್ಲ. ಹೆಣ್ಣು ಮಕ್ಕಳು ತುಂಬಾ ಜಾಗ್ರತೆ ಮಾಡ್ತಾರೆ, ಸ್ವಲ್ಪ ಗಂಡು ಮಕ್ಕಳದ್ದೇ ಸ್ವಲ್ಪ ಪ್ರಾಬ್ಲಮ್. ಮತ್ತು ಹೇಳಬೇಕು ನೀವು ಮಕ್ಕಳ ಹತ್ರ, ಗಂಡು ಮಕ್ಕಳಿದ್ದಾರೆ ಆದರೆ ಕ್ಲಿಪ್ ಬಿಚ್ಚಿ ಹೋದರೆ ಅಲ್ಲಿ ಬಿಟ್ಟು ಬರಬೇಡ, ಹಿಂದೆ ತಗೊಂಡು ಬಾ ಮನೆಗೆ ಅಂತ ಹೇಳಿ, ಹಾಗಾದರೆ ಕೂತ್ಕೊಳ್ಳಿಸ್ಬೋದು ಅದನ್ನು. ಬಟ್ ಕೆಲವು ಗಂಡು ಮಕ್ಕಳು, ಕೆಲವು ಮಾತ್ರ ಆಯಿತಾ, ಕೆಲವು ಗಂಡು ಮಕ್ಕಳು ಸ್ವಲ್ಪ ಉಪದ್ರ ಜಾಸ್ತಿ. ಅಂಥವರ ಕೈಯಲ್ಲಿ ಕಬ್ಬಿಣದ್ದು ಕೊಟ್ಟರು ಕೂಡ ಉಳಿಯೋದಿಲ್ಲ, ಅದು ಸತ್ಯ. ಕಬ್ಬಿಣದ ಟಿಫಿನನ್ನೇ ಕೊಡಿ, ಕಬ್ಬಿಣದ ಲಾಕನ್ನೇ ಕೊಡಿ, ಹೇಗಾದರೂ ಮಾಡಿ ಮುರಿಲಿಕ್ಕಿದ್ದವರು ಮುರಿದು ಹಾಕ್ತಾರೆ. ನಿಮ್ಮ ಮಕ್ಕಳ ಬುದ್ಧಿ ನಿಮಗೆ ಗೊತ್ತಿರ್ತದೆ, ಹಾಗಾಗಿ ಯೋಚನೆ ಮಾಡಿ, ಇಂಥ ಚಿಕ್ಕ ಕ್ಲಿಪ್ ಇದು ಬೇಕಾ ಅಥವಾ ಅಗಲದಾಗ ತೋರಿಸಿದೆ ಅಲ್ಲ 799ದು, ಅದನ್ನು ಅಷ್ಟು ಸುಲಭದಲ್ಲಿ ಮುರಿಲಿಕ್ಕಾಗೋದಿಲ್ಲ ಆಯಿತಾ. ಅದನ್ನು ಬೇಕಾ ಅಂತ ಹೇಳಿ ನೀವೇ ಡಿಸೈಡ್ ಮಾಡ್ಕೊಳ್ಳಿ. ಮತ್ತು ಕೆಳಗೆ ಎಲ್ಲ ಬೀಳಿಸಿದ್ರೆ, ತುಂಬ ಎತ್ತರದಿಂದ ಎಲ್ಲ ಬೀಳಿಸಿದ್ರೆ ಕೂಡ ಕಟ್ಟಾಗ್ತದೆ. ಯಾಕೆ ಅಂತ ಹೇಳಿದರೆ ಅದು ಕೂಡ ಒಂದು ಮೆಟೀರಿಯಲಿಂದ ಮಾಡಿರುವಂಥದ್ದು, ಕಬ್ಬಿಣದಲ್ಲ. ಹಾಗಾಗಿ ಅದೆಲ್ಲ ಕಂಪ್ಲೇಂಟನ್ನು ನಾವು ಅಕ್ಸೆಪ್ಟ್ ಮಾಡೋದಿಲ್ಲ. ಇವಾಗ ನೀವು ನೋಡಿರ್ಬೋದು ನಾನು ಎಷ್ಟು ಅನ್ನ ಹಾಕಿದ್ದೆ ಅಂತ ಹೇಳಿ. ಆಗ ಹಾಕಿದ್ದೆ ಅಲ್ಲ ಇನ್ನೊಂದು ಟಿಫಿನಲ್ಲಿ 799 ಅಷ್ಟೇ ಅನ್ನ ಇದರಲ್ಲಿ ಕೂಡ ಹಿಡಿದಿದೆ. ಹಾಗಾಗಿ ಇದರಲ್ಲಿ ಕೂಡ ನಿಮಗೆ ಸೇಮ್ ಅನ್ನವನ್ನು ಕೂಡ ಕೊಡ್ಬೋದು ಮಕ್ಕಳಿಗೆ, ಏನೂ ತೊಂದರೆ ಇಲ್ಲ. ಇದು ನಾನು ಫ್ಲಿಪ್ಕಾರ್ಟಿಂದ ಸಿಯೋನಿಗೆ ಅಂತ ಫಸ್ಟಿಗೆ ಅವನು LKGಗೆ ಫಸ್ಟಿಗೆ ಹೋಗಲಿಕ್ಕೆ ಸ್ಟಾರ್ಟ್ ಮಾಡಿದಾಗ ತೆಕೊಂಡಂತಹ ಟಿಫಿನ್ ಇದು. ನನ್ನ ಮಗ ಪಾಪದವನಾದರೂ ಕೂಡ ಈ ಒಂದು ಇದು ಚೈನಾ ಪ್ರಾಡಕ್ಟ್, ಚೈನಾದಿಂದ ಇಂಪೋರ್ಟ್ ಮಾಡಿರುವಂಥದ್ದು. ಇದು ನಮ್ಮ ಇಂಡಿಯಾದಲ್ಲೇ ಮ್ಯಾನುಫ್ಯಾಕ್ಚರ್ ಮಾಡಿರುವಂತಹ <coughs> ಮೇಡ್ ಇನ್ ಇಂಡಿಯಾ ಪ್ರಾಡಕ್ಟ್ ಆಯಿತಾ. ಸೊ ಇದರಲ್ಲಿ ನಿಮಗೆ ಡಿಫ್ರೆನ್ಸ್ ನೋಡ್ಬೋದು. ಇದು ಅಷ್ಟು ಒಳ್ಳೆ ಕ್ವಾಲಿಟಿ ಇಲ್ಲ ಇದರದ್ದು ಪ್ಲಾಸ್ಟಿಕ್, ನಿಜ ಹೇಳಬೇಕಂತ ಹೇಳಿದರೆ ಫಿನಿಶಿಂಗ್ ಕೂಡ ಚೆನ್ನಾಗಿಲ್ಲ. ಬಟ್ ನಾನೀಗ ಸೇಲ್ ಮಾಡ್ತಾ ಇದ್ದೀನಲ್ಲ, ಅದು ತುಂಬ ಚೆನ್ನಾಗಿದೆ, ನನಗೆ ಅದು ಇಷ್ಟ ಆಯಿತು. ಇದಕ್ಕೆ ನಾನು ತುಂಬ ರೇಟ್ ಕೊಟ್ಟಿದ್ದೇನೆ ಫ್ಲಿಪ್ಕಾರ್ಟಿಂದ ತಗೊಂಡಂಥದಾಗ.
700 800 ಎಷ್ಟೋ ಕೊಟ್ಟಿದ್ದೇನೆ ಇದಕ್ಕೆ. ಆದರೆ ನನಗೆ ಕರೆಕ್ಟಾಗಿ 2-3 ತಿಂಗಳು ಕೂಡ ಇದು ಬರಲಿಲ್ಲ. ಹಾಗೆ ಮತ್ತೆ ನಾನು ನೆಕ್ಸ್ಟ್ ಆ ಇನ್ನೊಂದು ಟಿಫಿನನ್ನು ತೆಕ್ಕೊಂಡಂಥದ್ದು. ಯಾಕೆಂದರೆ ನನ್ನ ಮಗ ಪಾಪದವನಾಗಿದ್ದರೆ ಅವನ ಕೈಯಲ್ಲಿ ಉಳಿಲಿಲ್ಲ ಆದರೆ ಇನ್ನು ಉಪದ್ರಿ ಮಕ್ಕಳ ಹತ್ರ ಉಳಿಬೋದು ಅದು ಅಲ್ವಾ? ಹಾಗಾಗಿ ನನಗೆ ಈ ಕ್ವಾಲಿಟಿ ನನಗೆ ಸ್ವಲ್ಪ ಕೂಡ ಇಷ್ಟ ಆಗಲಿಲ್ಲ. ಬಟ್ ನಾನೀಗ ಅದನ್ನೇ ಒಂದು ಮೇಯ್ನಾಗಿ ಯೋಚನೆ ಮಾಡಿ ಇಟ್ಕೊಂಡು ಒಳ್ಳೆ ಕ್ವಾಲಿಟಿ ಬೆಸ್ಟಲ್ಲಿ ಬೆಸ್ಟನ್ನು ಹುಡುಕಿ ತಂದಿರುವಂಥದ್ದು. ಬೇಕಾದವರು ನಿಮಗೆ ಪರ್ಚೇಸ್ ಮಾಡ್ಬೋದು, ಆಯಿತಾ? ನಾನಿಲ್ಲಿ ವಾಟ್ಸಪ್ಪಲ್ಲಿ ವಾಟ್ಸಪ್ ಮಾಡಿದರೆ ಆಯಿತು ನನಗೆ, ನಿಮಗೆ ಯಾವ ಟಿಫಿನ್ ಬೇಕು, ಅದರದ್ದು ಫೋಟೋ ಬೇಕಾದರೆ, ಅದ್ರ ಬಗ್ಗೆ ಬೇಕಾದರೆ ಕೇಳ್ಬೋದು. ವಾಟ್ಸಪ್ ಮಾಡಿದರೆ ಆಯಿತು. ನನ್ನ ನಂಬರನ್ನು ಮೆನ್ಷನ್ ಮಾಡಿರ್ತೇನೆ, ಡಿಸ್ಕ್ರಿಪ್ಷನಲ್ಲಿ ಕೂಡ ಕೊಟ್ಟಿರ್ತೇನೆ. ಈ ಬಿಯರ್ ಫ್ಯಾಮಿಲಿ ಅಂತ ಬರ್ತಿದ್ದಲ್ಲ, ಇದರಲ್ಲಿ ಪರ್ಪಲ್ ಮತ್ತು ಪಿಂಕ್ ಎರಡು ಆಪ್ಷನ್ಸ್ ಇದೆ. ನಿಮಗೆ ಯಾವುದು ಬೇಕು ಅದನ್ನು ಚೂಸ್ ಮಾಡ್ಬೋದು. ಇದು ಫಸ್ಟ್ ಬ್ಯಾಚಲ್ಲಿ ನಂದು ಸೋಲ್ಡ್ ಔಟ್ ಆದಂತಹ ಪೀಸಲ್ಲಿ ಒಂದು ಉಳಿದಿರುವಂಥದ್ದು ಯೆಲ್ಲೋ ಕಲರ್ ಇದು. ಈ ಸಲ ನಾನು ಎಲ್ಲೋ ತರಿಸಲಿಲ್ಲ, ಪಿಂಕ್ ಮತ್ತು ಪರ್ಪಲ್ ಮಾತ್ರ ಇರುವಂಥದ್ದು. ಮತ್ತು ಇನ್ನೊಂದರಲ್ಲಿ ಕೂಡ ಬ್ಲೂ ಮತ್ತು ಒಂದು ಓಷಿಯನ್ ಬ್ಲೂ ಬರ್ತದಲ್ಲ ಅದು, ಆ ರೀತಿದು ಕಾಂಬಿನೇಷನ್. ಎಲ್ಲದರಲ್ಲಿ almost pink blue pink blue ಇರುವಂಥದ್ದು. ಯಾರಿಗಾದರೂ ಬೇಕಾದರೆ ಪರ್ಚೇಸ್ ಮಾಡಿ, ಆಯಿತಾ? ಇದೇ ನಂಬರಿಗೆ ವಾಟ್ಸಪ್ ಮಾಡಿದರೆ ಆಯಿತು. ಎಲ್ಲ ಕಡೆ ಡೆಲಿವರಿ ಇದೆ, ಏನೂ ಟೆನ್ಷನ್ ಮಾಡಬೇಡಿ. ಎಲ್ಲ ಕಡೆ ಡೆಲಿವರಿ ಇದೆ, Free delivery ಕೂಡ ಇದೆ. ಹೋಮ್ ಡೆಲಿವರಿ ನಿಮಗೆ ಬಂದು ಸಿಗ್ತದೆ. ಹಾಗೂ ನೀವು ಅನ್ಬಾಕ್ಸಿಂಗ್ ವಿಡಿಯೋ ಮಸ್ಟ್, ಆಯಿತಾ? ನೀವು ಬಾಕ್ಸನ್ನು ಓಪನ್ ಮಾಡ್ತಾ ಇರುವಾಗ, ನೀವು ಒಂದು ವೇಳೆ ಪಾರ್ಸಲನ್ನು ಈಗ ಮನೆಯಲ್ಲಿ ರಿಸೀವ್ ಮಾಡಿದ್ರ, ಅದನ್ನು ನೀವು ಓಪನ್ ಮಾಡುವಾಗ ಅನ್ಬಾಕ್ಸಿಂಗ್ ವಿಡಿಯೋ ಇದ್ದು ಅದರಲ್ಲಿ ಒಂದು ಟಿಫಿನಿಗೆ ಏನಾದರೂ ಡ್ಯಾಮೇಜ್ ಇದ್ದು ಕಾಣ್ತಾ ಇದೆ ಆದರೆ ಮಾತ್ರ ನಾವು ಎಕ್ಸ್ಚೇಂಜನ್ನು ಕ್ಲೇಮ್ ಮಾಡುವಂಥದ್ದು. ರಿಟರ್ನ್ ಇಲ್ಲ, ಎಕ್ಸ್ಚೇಂಜನ್ನು ಕ್ಲೇಮ್ ಮಾಡ್ತೇವೆ. ಹಾಗಾಗಿ ನೀವು ಪರ್ಚೇಸ್ ಮಾಡಿ ನಿಮ್ಮ ಮನೆಗೆ ಅದು ಪಾರ್ಸಲ್ ಬಂದ ಕೂಡಲೇ ಓಪನ್ ಮಾಡುವಾಗ ಒಂದು ವಿಡಿಯೋ ತೆಗೆದಿಟ್ಕೊಳ್ಳಿ. ಯಾಕೆಂತ ಹೇಳಿದರೆ ನಾವು ಇಲ್ಲಿಂದ ಒಳ್ಳೆ ಪ್ರಾಡಕ್ಟನ್ನು ಕಳಿಸಿರ್ತೇವೆ, ಅಲ್ಲಿ on the way India Post ಅವರು ಚಂದ ಮಾಡಿ ಶಿಪ್ಪಿಂಗನ್ನು ಮಾಡ್ತಾರೆ. ಬಟ್ ಎಲ್ಲಿಯಾದರೂ ಯಾರ್ದಾದ್ರೂ ಮಿಸ್ಟೇಕಿಂದ ಏನಾದರೂ ಡ್ಯಾಮೇಜ್ ಆಗಿದೆ ಆದರೂ ಕೂಡ ನಮಗೆ ವಿಡಿಯೋ ಮೂಲಕ ಪ್ರೂಫ್ ಬೇಕು. ಅಥವಾ ನೀವು ಓಪನ್ ಮಾಡಿ ಅನ್ಕಟ್ ವಿಡಿಯೋ ಇರಬೇಕು, ಪಾಸ್ ಮಾಡಿ ಪಾಸ್ ಮಾಡಿ ತೆಗೆದ ವಿಡಿಯೋ ಎಲ್ಲ ಆಗೋದಿಲ್ಲ. ಹಾಗಿದ್ದರೆ ಮಾತ್ರ ನಿಮಗೆ ಎಕ್ಸ್ಚೇಂಜ್ ಕ್ಲೇಮ್ ಆಗ್ತದೆ, ರಿಟರ್ನ್ ಕೊಡೋದಿಲ್ಲ, ಆಯಿತಾ? ಬೇಕಾದವರು ವಾಟ್ಸಪ್ ಮಾಡಿ. Thanks for watching, bye.